ಎಲೆಕೋಸು ಬೆಲೆ ದಿಢೀರ್ ಕುಸಿತವಾದ ಹಿನ್ನೆಲೆಯಲ್ಲಿ ಕಷ್ಟಪಟ್ಟು ಬೆಳೆದ ಬೆಲೆಯನ್ನ ರೈತ ನಾಶಪಡಿಸಿದ್ದಾರೆ. ಫಸಲು ಬಂದ ಎಲೆಕೋಸನ್ನು ಕುರಿ ಬಿಟ್ಟು ಮೇಯಿಸುವ ಮೂಲಕ ರೈತರು ಬೆಳೆಯನ್ನು ನಾಶಪಡಿಸಿದ್ದಾರೆ. ಬೆಳಗಾವಿ ತಾಲೂಕಿನ ಕಡೋಲಿ ಗ್ರಾಮದಲ್ಲಿ ಈ ಘಟನೆ ಆಗಿದೆ. ಕೆಜಿಗೆ 70ರಿಂದ 80 ಪೈಸೆ, ಕೇವಲ 70ರಿಂದ 80 ಪೈಸೆ ಒಂದು ಕೆಜಿಗೆ ಮಾತ್ರ ಮಾರಾಟವಾಗ್ತಾ ಇತ್ತು. ಅಂದ್ರೆ 10 ಕೆಜಿ ಕ್ಯಾಬೇಜ್ಗೆ ಕೇವಲ 7 ರೂಪಾಯಿ ಮಾತ್ರ ಸಿಗ್ತಾ ಇತ್ತು. ರೈತರು ಅದನ್ನ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋ ದುಡ್ಡು ಸಹ ಹುಟ್ಟುತ್ತಾ ಇದ್ದಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಕುರಿಗಳನ್ನ ಬಿಟ್ಟು ರೈತರು ಬೆಳೆ ನಾಶ ಮಾಡಿದ್ದಾರೆ. ಎಲೆಕೋಸು ಬೆಲೆ ಸಿಕ್ಕಾಪಟ್ಟೆ ಕುಸಿತಿದೆ. ಸಿಕ್ಕಾಪಟ್ಟೆ ಅಂತಂದ್ರೆ ಒಂದು ಕೆಜಿಗೆ 70 ಪೈಸೆ, ಒಂದು ಕೆಜಿಗೆ 80 ಪೈಸೆ. ಸಾವಿರಾರು ರೂಪಾಯಿಯನ್ನ ಭೂಮಿಗೆ ಸುರಿದು ಬೆಳೆದಂತ ರೈತ ಏನ್ ಮಾಡ್ಬೇಕಾಗತ್ತೆ? ಮಾರುಕಟ್ಟೆಗೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಆ ಎಲೆಕೋಸನ್ನ ಕೊಯ್ಲು ಮಾಡಿ ಕತ್ತರಿಸಿ ಲಗೇಜ್ ಲೋಡ್ ಮಾಡಿ ಮಾರುಕಟ್ಟೆಗೆ ತಗೊಂಡು ಹೋಗ್ತಕ್ಕಂಥ ಖರ್ಚೇನಿದೆ ಆ ಖರ್ಚು ಸಹ ಹುಟ್ಟೋದಿಲ್ಲ. ಒಂದು ಕೆ ಜಿಗೆ 70 ಪೈಸೆ 80 ಪೈಸೆ ಇದ್ರೆ ಒಂದು ಕೆ ಜಿಗೆ 7 ರೂಪಾಯಿ ಸಿಗುತ್ತೆ. ಅಂದರೆ 7 ರೂಪಾಯಿ ಅಂತಂದರೆ ಇದು ಅವನಿಗೆ ಅಲ್ಲಿ ಭೂಮಿಗೆ ಖರ್ಚು ಮಾಡಿರ್ತಕ್ಕಂಥ ದುಡ್ಡು ಸಹ ಬರೋದಿಲ್ಲ. ಆ ಕಾರಣಕ್ಕಾಗಿ ಮಾರುಕಟ್ಟೆಗೆ ತಗೊಂಡೋಗಿ ಇನ್ನೊಂದಿಷ್ಟು ನಷ್ಟ ಮಾಡ್ಕೊಳ್ಳೋ ಬದಲು ಕುರಿಗಳನ್ನು ಬಿಟ್ಟು ಮೇಯಿಸಿ ಕುರಿಗಳು ತಿಂದರೆ ಆ ಕುರಿಗಳು ತಿಂದಷ್ಟೇ ಕುರುಬನಿಗೆ ಲಾಭ ಅಂತ ಹೇಳ್ತಾರಲ್ಲ, ಆ ರೀತಿ ಕುರಿ ತಿಂದ ಲಾಭ ಆಗುತ್ತೆ ಅಷ್ಟೇ, ನಷ್ಟ ಆಗೋದು ಉಳಿಯುತ್ತೆ. ಇಲ್ಲಾದರೆ ನಷ್ಟ ಇಷ್ಟೇ ಅನ್ನೋದು ಗೊತ್ತಾಗುತ್ತೆ. ಆದರೆ ಮಾರ್ಕೆಟಿಗೆ ತಗೊಂಡೋದ್ರೆ ಆ ಮಾರ್ಕೆಟಿಗೆ ತಗೊಂಡೋಗುವ ಖರ್ಚೇನಿದೆ ಅದು ಸಹ ನಷ್ಟಕ್ಕೆ ಸೇರುತ್ತೆ. ಹಾಗಾಗಿ ಅನಿವಾರ್ಯವಾಗಿ ರೈತರು ಎಲೆಕೋಸು ಬೆಳೆದ ಜಾಗಕ್ಕೆ ಕುರಿಗಳನ್ನು ಬಿಟ್ಟು ಮೇಯಿಸಿದ್ದಾರೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು. ಬೆಲೆ ಕುಸಿತದ ಸಂದರ್ಭದಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಆವರ್ತನ ಇದೆ ಅಂತ ಇರುತ್ತೆ, ಆವರ್ತನ ಇದೆ ಬಳಕೆಯನ್ನು ಮಾಡಬೇಕು. 70 ಪೈಸೆ 80 ಪೈಸೆಗೆ ಅಂತಂದರೆ ರೈತ ಏನು ಮಾಡೋಕ್ಕಾಗತ್ತೆ? ಹಾಗಾಗಿ APMCಗಳು, ಸರ್ಕಾರ, ಕೃಷಿ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಎಲೆಕೋಸಿನ ಬೆಲೆ ಇಷ್ಟೊಂದು ಕಡಿಮೆ ಆಗೋದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಅಗತ್ಯ ಈಗ ಬಂದಿದೆ.